ಪ್ರವೀಣನಿಗೆ ಯಾವ ಸಿದ್ಧಾಂತನೂ ಇಲ್ಲ, ಪ್ರವೀಣ ಹಿಂದಿನಿಂದಲೂ ಕೂಡ ಒಳ ಒಪ್ಪಂದ ಮಾಡ್ಕೊಂಡು ರಾಜಕೀಯ ಮಾಡ್ಕೊಂಡು ಬಂದವನು.
ನಾವು ನಂಬಿದ ಪಕ್ಷಕ್ಕಿಂತ ಹೆಚ್ಚಾಗಿ ನಾವು ವಿರೋಧ ಮಾಡ್ತಿದ್ದ ಕಾಂಗ್ರೆಸ್ ಪಕ್ಷದವರೇ ನಮಗೆ ಹೆಲ್ಪಿಗೆ ಬಂದ್ರು.
ವಿರಾಜಪೇಟೆ ಶಾಸಕರ ಬರ್ತ್ಡೇ ಪಾರ್ಟಿಯಲ್ಲಿ ಬಜರಂಗ ದಳದ ಮಾಜಿ ಜಿಲ್ಲಾ ಸಂಚಾಲಕ ಭಾಗವಹಿಸಿತ್ತು. ಮತ್ತೆ ನೀವು ಅವರ ಕಾಲಿಗೆ ಬಿದ್ದು ನಮಸ್ಕರಿಸಿದ್ದು ಒಂದು ಬಹಳ ದೊಡ್ಡ ಮಟ್ಟದ ಒಂದು ವೈರಲ್ ಆಗ್ತಿತ್ತು. ಪ್ರವೀಣ್ ಅವರು ನಕಲಿ ಹಿಂದುತ್ವವಾದಿ, ಡೋಂಗಿ ಹಿಂದುತ್ವವಾದಿ.
ಹಿಂದುತ್ವ ಹರಡಿಸುವಂತ ಕೆಲಸಕ್ಕೆ ನಾನು ಬಿಟ್ಟಿದ್ದೇನೆ. ನಾನು ಅದರಿಂದ ಹೊರಬಂದಿದ್ದೇನೆ, ಹಿಂದುತ್ವದಿಂದ ಹೊರಬಂದಿದ್ದೇನೆ.
ಹಿಂದುತ್ವದಿಂದ ಹೊರಬಂದಿದೆ. ಅಲ್ಲ, ಓಕೆ ಓಕೆ ಅಲ್ಲ, ಓಕೆ.
ನಾನೊಬ್ಬ ಹಿಂದೂ ಆಗಿದ್ದೇನೆ ಅಷ್ಟೇ.
ಗೋಹತ್ಯೆ ಬೀಫ್ ಮಾರಾಟ ಮಾಡೋರಿಗೆ ಪ್ರವೀಣ್ ಸಿದ್ದಾಪುರ ಸಪೋರ್ಟ್ ಮಾಡಿದ್ದಾರೆ, ಸಪೋರ್ಟ್ ಮಾಡ್ತಿದ್ದಾರೆ.
ಈಗ ನಾನು ಯಾವುದೇ ಸಂಘಟನೆಗಳಿಂದಲೂ ಕಲಿಯುವಂತ ಅವಶ್ಯಕತೆ ಇಲ್ಲ. ನನ್ನ ಧರ್ಮ ನನಗೆ ಕಲಿಸಿರೋದು ಯಾರ ವಿರುದ್ಧ ಹೋಗ್ಬಾರ್ದು ಅಂತಾನೆ. ಯಾವ ಪಕ್ಷಗಳಿಗೆ ಈಗ ಸಿದ್ಧಾಂತ ಅನ್ನೋದೇ ಇಲ್ಲ. ಹಾಗಾಗಿ ಅಲ್ಲ ಸರ್, ಹಾಗಾಗಿ
ಆಗ ನೀವಿರುವ ಪಕ್ಷದವರಿಗೂ ಸಿದ್ಧಾಂತ ಇಲ್ಲ ಅಂತ. ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗ್ಬೇಕು ಅಂತೇಳಿ ನೀವು ಚಪ್ಪಲಿ ಹಾಕದೆ 3 ತಿಂಗಳು ವ್ರತಾಚರಣೆ ಮಾಡಿದಿರಿ. ಬಹಳ ಸುದ್ದಿ, ರಾಜ್ಯ ಮಟ್ಟದ ಪತ್ರಿಕೆಗಳಲ್ಲಿ ಬಹಳ ಸುದ್ದಿ ಆಗಿತ್ತು. ಈಗ ಅದೇ ಪ್ರವೀಣ್ ಹೇಳ್ತಿದ್ದೀನಿ, ನಾನು ಎಲ್ಲಾ ಸಿದ್ಧಾಂತದಿಂದ ಹೊರ ಬಂದಿದ್ದೀನಿ ಅಂತ.
ಮಾಡೋ ನಮ್ಮ ಕೈಕಾಲು ಕಟ್ಟಿ ಹಾಕೊಂತ ಒಂದು ಪರಿಸ್ಥಿತಿ ಸಂಘಟನೆಯಲ್ಲಿ, ಹಾಗಾಗಿ ಹೊರ ಬಂದಿದ್ದೇನೆ.
ನಾನೆಲ್ಲೋ ಬಲಿಪಶು ಆದೆ, ನನ್ನನ್ನ ಬಲಿಪಶು ಮಾಡಿದ್ರು ಅಂತ ಏನಾದ್ರೂ ಫೀಲಿಂಗ್ ಬಂದುಂಟ ಯಾವತ್ತು?
ಅವತ್ತು ಕೂಡ ನಾನು ಸಂಘದ ಜವಾಬ್ದಾರಿಯಲ್ಲಿ ಇದ್ದೆ,
JDS ಅಲ್ಲಿ ಇರುವಾಗ ಸಂಘ ಜವಾಬ್ದಾರಿ, ನಿಮಗೆ ಜಾಮೀನು ವ್ಯವಸ್ಥೆ ಮಾಡಿದ್ದು ಮತ್ತೆ ನಿಮಗೆ ಜೈಲಿರುವಾಗ ಸಪೋರ್ಟ್ ಮಾಡಿದ್ದು ವಿರಾಜಪೇಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಅಂತ, ಸತ್ಯನಾ?
ಸಂಘದ ಜವಾಬ್ದಾರಿಯಲ್ಲಿ ಇದೆ. ಹಿಂದೂಗಳು ಅನ್ಸಿಕೊಂಡವರೇ ನನ್ನ ವಿರುದ್ಧ ಕೇಸ್ ಕೊಟ್ಟರು.
ಹ್ಮ್ ಹ್ಮ್.
ನಾನು ಕೂಡ ಹಿಂದೂ ಕಾರ್ಯಕರ್ತನಾಗಿದ್ದೆ.
Coorg Daily inside story special programme with Ismail Kandakare, Coorg Daily YouTube ಚಾನೆಲ್ನಲ್ಲಿ.